ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ಚಂದ್ರಘಂಟಾ ದೇವಿಯ ಆರಾಧನೆಯನ್ನು ಮಾಡಿದ್ದೀವಿ. ಇನ್ನು ನಾಳೆ ನವರಾತ್ರಿಯ ನಾಲ್ಕನೇ ದಿನ kushmanda ದೇವಿಯ ಆರಾಧನೆಯನ್ನು ಮಾಡಬೇಕು. ಹಾಗಾಗಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಗುರುವಾರ ನಾವು kushmanda ದೇವಿಯ ಆರಾಧನೆಯನ್ನು ಮಾಡ್ತಿದ್ದೀವಿ. kushmanda ದೇವಿಯು ತನ್ನ ನಗುವಿನಿಂದಲೇ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸಿದಂಥ ಮೂಲ ಶಕ್ತಿ ಅಂತ ಹೇಳಲಾಗುತ್ತೆ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ kushmanda ಅಂತಂದರೆ ಬೂದುಗುಂಬಳಕಾಯಿ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಒಂದು ಅಂಡ ಅಂದರೆ ಬ್ರಹ್ಮಾಂಡ ಅಂತ ಏನು ಹೇಳ್ತೀವಿ ನಾವು ಈ ಕೂಷ್ಮಾಂಡಕ್ಕೆ ಹೋಲಿಸಲಾಗತ್ತೆ. ಹಾಗಾಗಿ ನಾವು ನಾಳೆ ನವರಾತ್ರಿಯ ನಾಲ್ಕನೇ ದಿನ kushmanda ದೇವಿಯನ್ನು ಯಾವ ರೀತಿ ಆರಾಧನೆಯನ್ನು ಮಾಡಬೇಕಾಗತ್ತೆ, ಹಾಗೆ ವಿಶೇಷವಾಗಿ ಯಾವ ನಕ್ಷತ್ರದಲ್ಲಿ ಜನಿಸಿದವರು ತಾಯಿಯ ಒಂದು ಮಂತ್ರವನ್ನು ಹೇಳೋದ್ರಿಂದ ಹೆಚ್ಚು ಫಲವನ್ನು ಪಡಿಬೋದು. ಹಾಗೆ ವಿಶೇಷವಾಗಿ ನಾಳೆ ದೇವಿಗೆ ಒಂದು ವಸ್ತುವನ್ನು ಸಮರ್ಪಣೆಯನ್ನು ಮಾಡಬೇಕು. ಹಾಗಾಗಿ ಅದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ನಾಳೆ ದಿನ kushmanda ದೇವಿಯ ಆರಾಧನೆಯನ್ನು ಮಾಡಿ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗೆ ನೀವೇನಾದರೂ ನಿಮ್ಮ ಜಾತಕ ವಿಶ್ಲೇಷಣೆಯನ್ನು ಮಾಡಿಸ್ಕೊಳ್ಳೋದಿದ್ರೆ, ಕನ್ಸಲ್ಟೇಷನ್ನ ತೆಗೆದುಕೊಳ್ಳೋದಿದ್ರೆ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಜಾತಕ ವಿಶ್ಲೇಷಣೆಯನ್ನು ಮಾಡಿಸ್ಕೊಳ್ಬಹುದು. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ kushmanda ದೇವಿಯು ಎಂಟು ಕೈಗಳನ್ನು ಹೊಂದಿದ್ದು ಅವುಗಳಲ್ಲಿ ಕಮಂಡಲು, ಧನಸ್ಸು, ಬಾಣ, ಹಾಗೆ ತಾವರೆ, ಚಕ್ರ, ಗದೆ ಮತ್ತು ಜಪಮಾಲೆಯನ್ನು ಹಿಡಿದಿರ್ತಾರೆ. ಇದು ಅಷ್ಟಸಿದ್ಧಿಗಳನ್ನು ಸಂಕೇತಿಸುತ್ತೆ. ಇದರ ಜೊತೆಗೆ kushmanda ದೇವಿಯು ಸೂರ್ಯಗ್ರಹನಿಗೆ ಒಂದು ಅಧಿದೇವತೆ. ಯಾಕಂದರೆ ಇಡೀ ನಮ್ಮ ಒಂದು ಭೂಮಂಡಲಕ್ಕೆ ಪ್ರಕಾಶವನ್ನು ಕೊಡುವಂಥವನು ಸೂರ್ಯ. ತಾಯಿ ಒಂದು ನಗುವಿನಿಂದಲೇ ಇಡೀ ಒಂದು ಬ್ರಹ್ಮಾಂಡಕ್ಕೆ ಒಂದು ಬೆಳಕನ್ನು ತಂದಲು ಅಂತ ಹೇಳಲಾಗುತ್ತಲ್ವ. ಹಾಗಾಗಿ ಇದರ ಜೊತೆಗೆ ಸೂರ್ಯನನ್ನು ಪಿತೃಕಾರಕ ಅಂತ ಹೇಳ್ತೀವಿ. ಹಾಗೆ ಒಂದು ದೇಹದ ಆರೋಗ್ಯಕ್ಕೂ ಕೂಡ ಒಂದು ಸೂರ್ಯಕಾರಕ. ಹಾಗಾಗಿ ಇಡೀ ಬ್ರಹ್ಮಾಂಡಕ್ಕೆ ಅಧಿಪತಿಯಾದಂತಹ ಸೂರ್ಯಗ್ರಹನಿಗೆ ಸಂಬಂಧಪಟ್ಟಂತೆ ಯಾವುದೇ ದೋಷಗಳಿದ್ರೂ ಕೂಡ, ಉದಾಹರಣೆಗೆ ಹೇಳೋದಾದರೆ ಬಹಳಷ್ಟು ಜನ ಹೇಳ್ಬೋದು ಪಿತೃದೋಷಗಳು ಅಂತ. ಯಾರದೇ ಜಾತಕದಲ್ಲಿ ಪಿತೃದೋಷಗಳಿದೆ ಅಂತಂದವರು ಈ ಒಂದು ದೇವಿಯ ಆರಾಧನೆಯನ್ನು, ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ಅನಾರೋಗ್ಯದಿಂದ ಬಳಲುತ್ತಿದ್ದವರಾಗಿರ್ಬೋದು ಅಥವಾ ಪಿತೃದೋಷವನ್ನು ಹೊಂದಿರೋರಾಗಿರ್ಬೋದು, ಹಾಗೆ ಮೂಳೆಗೆ ಸಂಬಂಧಪಟ್ಟಂಥ ತೊಂದರೆಗಳಾಗಿರ್ಬೋದು ಅಥವಾ ತಂದೆ ಮಗನ ನಡುವೆ ಇರುವಂಥ ಒಂದು ಅಸಮಾಧಾನಗಳಾಗಿರ್ಬೋದು ಅಥವಾ ಒಂದು ತಂದೆಯ ಆರೋಗ್ಯದ ವಿಚಾರವಾಗಿರ್ಬೋದು, ಇನ್ನು ಅಧಿಕಾರ ಅಥವಾ ಅವರ ಒಂದು ದೇಹದ ಆರೋಗ್ಯದ ವಿಚಾರವಾಗಿ ನಾವು kushmanda ದೇವಿಯ ಆರಾಧನೆಯನ್ನು ನಾಳೆ ದಿನ ಮಾಡಲೇಬೇಕು. ಇದರ ಜೊತೆಗೆ ಮನೆಗಳಲ್ಲಿ ಅಥವಾ ಮನಸ್ಸಲ್ಲಿ ಒಂದು ಕ್ಲೇಶಗಳಿದ್ರೆ ಅಥವಾ ಏನಾದರೂ ದೋಷಗಳಿದ್ದು ಅಥವಾ ಯಾವುದೇ ರೀತಿಯ ಒಂದು ಬೆಳವಣಿಗೆ ಇಲ್ಲ ಅಥವಾ ಜಗಳಗಳಾಗ್ತಿದೆ ಅಂತನ್ನೋರು ಕೂಡ, ಹಾಗೆ ಮನೆಯಲ್ಲಿ ಸುಖ, ಸಮೃದ್ಧಿ, ಶಾಂತಿ ಇವೆಲ್ಲವೂ ಕೂಡ ನೆಲೆಸಬೇಕು ಅಂದರೆ ನಾಳೆ ದಿನ kushmanda ದೇವಿಯ ಆರಾಧನೆಯನ್ನು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಹಾಗೆ ವಿಶೇಷವಾಗಿ ಈಗ ಹೇಳುವಂಥ kushmanda ತಾಯಿಯ ಬೀಜ ಮಂತ್ರವನ್ನು ನಾಳೆ ದಿನ ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ಈಗ ಹೇಳಿದಂಥ ಯಾವುದೇ ತೊಂದರೆಗಳಿದ್ರೂ ಕೂಡ ಅದೆಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ನಾಳೆ ದಿನ ಬೀಜ ಮಂತ್ರವನ್ನು ಪಠಣೆಯನ್ನು ಮಾಡಿ, ಹಾಗೆ ಸಂಜೆ ವೇಳೆ ದೇವಿಗೆ ವಿಶೇಷವಾಗಿ ಕೆಲವೊಂದು ವಸ್ತುಗಳನ್ನು ಸಮರ್ಪಣೆಯನ್ನು ಕೂಡ ಮಾಡಬೇಕು. ಅಂದರೆ ಯಾರು ಆ ಪ್ರತ್ಯೇಕವಾಗಿ ಜನ್ಮ ನಕ್ಷತ್ರಗಳನ್ನು ತಿಳಿಸಲಾಗುತ್ತೆ ಅವರು kushmanda ದೇವಿಗೆ ಹಳದಿ ಬಣ್ಣದ ವಸ್ತ್ರ ಅಂದರೆ ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ಸೀರೆ ಆಗಿರ್ಬೋದು, ಜೊತೆಗೆ ಹಳದಿ ಬಣ್ಣದ ಅಥವಾ ಒಂದು ಕೇಸರಿ ಬಣ್ಣದ ಬಳೆ ಆಗಿರ್ಬೋದು ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಇದರ ಜೊತೆಗೆ ನಾಳೆ ದಿನ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ದೃಷ್ಟಿದೋಷಗಳಾಗಿರಲಿ ಅಥವಾ ಅನಾರೋಗ್ಯದ ಬಾಧೆಗಳಾಗಿರಲಿ ಅಥವಾ ಶತ್ರುವಿನ ಒಂದು ಕಾಟಗಳಾಗಿರಲಿ ಇವೆಲ್ಲವೂ ಕೂಡ ನಿವಾರಣೆ ಆಗಬೇಕು ಅಂತಂದರೆ ಕೂಷ್ಮಾಂಡವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಲೇಬೇಕು. ಅದನ್ನು ಕೂಡ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ಕೂಷ್ಮಾಂಡವನ್ನು ಅಂದರೆ ಒಂದು ಬೂದುಕುಂಬಳಕಾಯಿಯನ್ನು ತಂದು ಬೆಳಗ್ಗೆ ಯಥಾಪ್ರಕಾರವಾಗಿ ಪೂಜೆಯನ್ನೆಲ್ಲವನ್ನು ಕೂಡ ಮಾಡಿ ನಂತರ ನೀವು ಆ ಒಂದು ಬೂದುಕುಂಬಳಕಾಯಿನ ನಿಮ್ಮ ಅಂದರೆ ಏನು ಸಂಕಲ್ಪ ಇದೆ ಅದನ್ನು ತಾಯಿ ಬಳಿ ಕೇಳಿಕೊಂಡು ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣಬೇಕು. ಹಾಗೆ ಒಂದು ಯಾವುದೇ ರೀತಿಯ ವಾಮಾಚಾರಗಳಾಗಿರಲಿ ಅಥವಾ ದೇಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ತೊಂದರೆಗಳಾಗಿದ್ದರೂ ಕೂಡ ಅದೆಲ್ಲವೂ ಕೂಡ ದೃಷ್ಟಿದೋಷಗಳಾಗಿರಲಿ ಇವೆಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ಹೇಳಿ ನೀವು ಬೂದುಗುಂಬಳಕಾಯಿಯನ್ನು ನಿಮ್ಮ ತಲೆಯ ಬಳಸಿ ಪ್ರದಕ್ಷಿಣಾಕಾರವಾಗಿ ಬೂದುಗುಂಬಳಕಾಯಿಯನ್ನು ತಲೆಗೆ ಸುತ್ತಿ ನಂತರ ಅದರ ಜೊತೆಗೆ ತಾಂಬೂಲ, ದಕ್ಷಿಣೆ ಹಾಗೆ ವಿಶೇಷವಾಗಿ ಹಳದಿ ಬಣ್ಣದ ಹೂಗಳನ್ನು ನೀವು ದೇವಿ ದೇವಸ್ಥಾನಕ್ಕೆ ಹೋಗಿ ಸಮರ್ಪಣೆಯನ್ನು ಮಾಡಬೇಕು. ಇದು ತಪ್ಪದೇ ಮಾಡಿ. ಹಾಗೆ ಈಗ ಹೇಳುವಂಥ ಜನ್ಮ ನಕ್ಷತ್ರದವರು ಕೂಡ ಅಷ್ಟೇ ನಾಳೆ ದಿನ ಪೂಜೆಯನ್ನು ಮಾಡಿ ಬೆಳಗ್ಗೆ ಮತ್ತು ಸಂಜೆ ಮಂತ್ರ ಪಾರಾಯಣವನ್ನು ಮಾಡಿಕೊಂಡು ನೀವು ನಂತರ ದೇವಿಗೆ ಹೋಗಿ ಮಡಿಲಕ್ಕಿಯನ್ನು ಕೊಟ್ಟು ಈ ಒಂದು kushmanda ದಾನವನ್ನು ಕೂಡ ಕೊಡಬಹುದು. ಅದರಲ್ಲೂ kushmanda ದಾನವನ್ನು ಬೆಳಗ್ಗೆ ಕೊಟ್ಟರೆ ಬಹಳನೇ ಉತ್ತಮ. ಇನ್ನು ಸಂಜೆ ವೇಳೆ ಹೋಗಿ ದೇವಿಗೆ ಮಡಿಲಕ್ಕಿಯನ್ನು ಕೊಟ್ಟು ಬರಬಹುದು. ಅಥವಾ ನಮಗೆ ಬೆಳಗ್ಗೆ ಸಾಧ್ಯ ಆಗಲಿಲ್ಲ ಅಂತಂದರೆ ಸಂಜೆ ವೇಳೆಯೂ ಕೂಡ ಹೋಗಿ ದೇವಿಗೆ ಸಮರ್ಪಣೆಯನ್ನು ಮಾಡಿ ನೀವು ಬರಬಹುದು. ಇನ್ನು ನಾಳೆ ದಿನ ವಿಶೇಷವಾಗಿ kushmanda ದೇವಿಯ ಆರಾಧನೆಗೆ ಹಳದಿ ಬಣ್ಣದ ಸೀರೆ ಅಥವಾ ಒಂದು ಆರೆಂಜ್ ಕಲರ್ ಅಂತ ಹೇಳ್ತೀವಿ, ಈ ಬಣ್ಣದ ಸೀರೆಯನ್ನು ಕೂಡ ನೀವು ಉಡಬಹುದು. ಜೊತೆಗೆ ನಾಳೆ ದೇವಿಗೆ ವಿಶೇಷವಾಗಿ ದಾಸವಾಳದ ಹೂಗಳಾಗಿರ್ಬೋದು, ಹಾಗೆ ಹಳದಿ ಬಣ್ಣದ ಹೂಗಳು, ಹಾಗೆ ಪರಿಮಳ ಸಂಬಂಧಪಟ್ಟಂತೆ ಅಂದರೆ ಮಲ್ಲಿಗೆ ಹೂವನ್ನು ಕೂಡ ನೀವು ಸಮರ್ಪಣೆಯನ್ನು ಮಾಡಬಹುದು. ಅದರಲ್ಲೂ ನಾಳೆ ವಿಶೇಷವಾಗಿ ಹಳದಿ ಹೂವು ಹಾಗೆ ಕೆಂಪು ಬಣ್ಣದ ದಾಸವಾಳ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಈ ಒಂದು ಹೂಗಳನ್ನು ಸಮರ್ಪಣೆಯನ್ನು ಮಾಡಬಹುದು. ಇನ್ನು ನೈವೇದ್ಯದ ವಿಚಾರವಾಗಿ ಬಂದರೆ ನಾಳೆ ದಿನ ನೀವು ಗೋಧಿಯ ಪಾಯಸವನ್ನು ಕೂಡ ನೈವೇದ್ಯವಾಗಿ ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಅಥವಾ ಸಜ್ಜಿಗೆ ಅಂದರೆ ರವೆ ಅಂದರೂ ಕೂಡ ಗೋಧಿನೇ ಬರುತ್ತೆ, ಹಾಗಾಗಿ ಸೂರ್ಯನಿಗೆ ಸಂಬಂಧಪಟ್ಟಂತಹ ಧಾನ್ಯ, ಹಾಗಾಗಿ ರವೆಯಲ್ಲಿ ಸಜ್ಜಿಗೆಯನ್ನು ಕೂಡ ಮಾಡಿ ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಸಾಧ್ಯ ಆಗುತ್ತೆ ಅಂದರೆ ನಾಳೆ ಬೂದುಗುಂಬಳಕಾಯಿಯಲ್ಲಿ ದೇವಿಗೆ ಪ್ರಿಯವಾದಂಥ ಒಂದು ಸಿಹಿಯನ್ನು ಕೂಡ ನೀವು ನೈವೇದ್ಯವಾಗಿ ಮಾಡಬಹುದು. ಜೊತೆಗೆ ಬಾಳೆಹಣ್ಣನ್ನು ಕೂಡ ನೀವು ನೈವೇದ್ಯವಾಗಿ ಇಡಬಹುದು. ಹಾಗೆ ದೇವಿ ದೇವಸ್ಥಾನಕ್ಕೂ ಕೂಡ ಸಮರ್ಪಣೆಯನ್ನು ಮಾಡಬಹುದು. ಯಾವ ಜನ್ಮ ನಕ್ಷತ್ರದಲ್ಲಿ ಜನನವಾದವರು ನಾಳೆ ದಿನ ತಪ್ಪದೆ kushmanda ದೇವಿಯ ಆರಾಧನೆಯನ್ನು ಮಾಡಬೇಕು. ಹಾಗೆ ದೇವಿಗೆ ಕೆಲವೊಂದು ವಸ್ತುಗಳನ್ನು ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿದ್ದೆ ಅಂದರೆ ಅಶ್ವಿನಿ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ರೋಹಿಣಿ ನಕ್ಷತ್ರದ ಒಂದನೇ ಪಾದ, ಹಾಗೆ ಆರ್ದ್ರ ನಕ್ಷತ್ರದ ಎರಡನೇ ಪಾದ ಮತ್ತು ಪುಷ್ಯ ನಕ್ಷತ್ರದ ಮೂರನೇ ಪಾದ, ಹಾಗೆ ಮಘ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಹಸ್ತ ನಕ್ಷತ್ರದ ಒಂದನೇ ಪಾದ ಮತ್ತು ಸ್ವಾತಿ ನಕ್ಷತ್ರದ ಎರಡನೇ ಪಾದ, ಹಾಗೆ ಅನುರಾಧ ನಕ್ಷತ್ರದ ಮೂರನೇ ಪಾದ, ಇನ್ನು ಮೂಲ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಶ್ರವಣ ನಕ್ಷತ್ರದ ಒಂದನೇ ಪಾದ, ಶತಭಿಷ ನಕ್ಷತ್ರದ ಎರಡನೇ ಪಾದ, ಹಾಗೆ ಉತ್ತರ ಭಾದ್ರ ನಕ್ಷತ್ರದ ಮೂರನೇ ಪಾದ. ಈ ಒಂದು ನಕ್ಷತ್ರದಲ್ಲಿ ಜನನವಾದವರು ವಿಶೇಷವಾಗಿ ತಾಯಿಯ ಅಂದರೆ kushmanda ದೇವಿಯ ಆರಾಧನೆಯನ್ನು ಮಾಡಬೇಕು. ಇನ್ನು ಮಂತ್ರವನ್ನು ನೋಡಿದಾಗ kushmanda ದೇವಿಗೆ ಇರುವಂಥ ಅಂದರೆ ನಿಮಗೆ ಸಾಧ್ಯವಾಗಿ ನಾವು ಹೇಳ್ತೀವಿ ಅಂತಂದರೆ ಸರಳವಾಗೂ ಕೂಡ ಮಂತ್ರಗಳನ್ನು ಹೇಳ್ಬೋದು. ವಿಶೇಷವಾಗಿ kushmanda ದೇವಿಗೆ ಬೀಜ ಮಂತ್ರವನ್ನು ಹೇಳ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ಕೂಡ ಹೇಳ್ಬೋದು. ಓಂ ಹ್ರೀಂ ಶ್ರೀಂ kushmanda ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನು ನಾಳೆ ದಿನ ನೂರ ಎಂಟು ಬಾರಿ ಅಥವಾ ಐನೂರ ನಲವತ್ತು ಬಾರಿ ಹೇಳ್ಬೋದು. ಸಾಧ್ಯವಾದಷ್ಟು ಸಂಜೆ ಹೊತ್ತಲ್ಲಿ ದೇವಿಯ ಮಂತ್ರಜಪವನ್ನು ಮಾಡಿ ಬಹಳನೇ ಶುಭ ಅಂತ ಹೇಳ್ಬೋದು. ಇನ್ನು ದೇವಿಗೆ ಇರುವಂಥ ಒಂದು ಮಂತ್ರ ಮತ್ತು ಕೆಲವೊಂದು ಸ್ತೋತ್ರಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಒಂದು ಮಂತ್ರ ಸ್ತೋತ್ರಗಳನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಇನ್ನು kushmanda ದೇವಿಗೆ ಇರುವಂಥ ದೇವಿ ಸ್ತುತಿ. ಯಾ ದೇವಿ ಸರ್ವಭೂತೇಷು ಮಾ kushmanda ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ದೇವಿ ಸ್ತುತಿಯನ್ನು ಹನ್ನೆರಡು ಬಾರಿ ಅಥವಾ ಇಪ್ಪತ್ನಾಲ್ಕು ಬಾರಿ ಹೇಳಬೇಕು. ನಂತರ kushmanda ದೇವಿಗೆ ಇರುವಂಥ ಸ್ತೋತ್ರ. ವಂದೇ ವಾಂಛಿತ ಕಾಮಾರ್ಥ ಚಂದ್ರಾರ್ಥಕೃತಶೇಖರಂ ಸಿಂಹರೂಢ ಅಷ್ಟಭುಜ kushmanda ಯಶಸ್ವಿನಿ. ಈ ಒಂದು ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದು. kushmanda ದೇವಿ ಸ್ತೋತ್ರ. ದುರ್ಗಾತಿ ನಾಶಿನಿ ತ್ವಂ ಹಿ ದರಿದ್ರಾದಿ ವಿನಾಶಿನಿಂ ಜಯಂದ ಧನದ kushmanda ಪ್ರಣಮಾಮ್ಯಹಂ. ಜಗತಮಾತಾ ಜಗತ್ಕಾತ್ರಿ ಜಗದಾಧರ ರೂಪಾನಿಂ ಚರಾಚರೇಶ್ವರಿ ಕೂಷ್ಮಾಂಡೆ ಪ್ರಣಮಾಮ್ಯಹಂ. ತ್ರೈಲೋಕ್ಯ ಸುಂದರಿ ತ್ವಂ ಹಿ ದುಃಖಶೋಕ ನಿವಾರಿಣಿಂ ಪರಮಾನಂದಮಯಿ ಕೂಷ್ಮಾಂಡೆ ಪ್ರಣಮಾಮ್ಯಹಂ. ಈ ಒಂದು ಸ್ತೋತ್ರವನ್ನು ಕೂಡ ನೀವು ಯಾರಿಗೆ ಸಾಧ್ಯ ಆಗುತ್ತೆ ನೀವು ಹೇಳ್ಕೊಳ್ಬಹುದು.
ಈಗ kushmanda ದೇವಿಗೆ ಇರುವಂತಹ ಕಥೆಯ ಬಗ್ಗೆ ಮಾಹಿತಿಯನ್ನು ನೋಡೋಣ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಂಥ ಸಂದರ್ಭದಲ್ಲಿ ಎಲ್ಲೆಡೆ ಅಂಧಕಾರನೇ ಹರಡಿತ್ತು. ಹಾಗಾಗಿ ಇದೇ ದೇವಿಯು ಅಂದರೆ kushmanda ದೇವಿಯು ಈಷತ್ ಹಾಸ್ಯದಿಂದ ಅಂದರೆ ತಾಯಿ ಮುಗುಳ್ನಕ್ಕು ಬ್ರಹ್ಮಾಂಡವನ್ನೇ ರಚಿಸಿದ್ದಳು ಅಂತ ಹೇಳಲಾಗುತ್ತೆ. ಆದ್ದರಿಂದಲೇ ಇವಳೇ ಸೃಷ್ಟಿಯ ಆದಿ ಸ್ವರೂಪವಾದ ಆದಿಶಕ್ತಿಯಾಗಿದ್ದಾಳೆ. ಹಾಗೆ ಇವಳಿಗಿಂತಲೂ ಮೊದಲು ಬ್ರಹ್ಮಾಂಡದ ಅಸ್ತಿತ್ವವೇ ಇರಲಿಲ್ಲ ಅಂತ ಹೇಳಲಾಗುತ್ತೆ.
ಇವಳ ನಿವಾಸವು ಸೂರ್ಯಮಂಡಲದೊಳಗಿನ ಲೋಕದಲ್ಲಿ ಇದೆ. ಸೂರ್ಯಲೋಕದಲ್ಲಿ ನಿವಾಸ ಮಾಡುವ ಅರ್ಹತೆ ಹಾಗೂ ಶಕ್ತಿ ಕೇವಲ kushmanda ದೇವಿಗೆ ಮಾತ್ರ ಇದೆ. kushmanda ದೇವಿಯ ಶರೀರದ ಕಾಂತಿ ಹಾಗೆ ಅವಳ ಪ್ರಭೆಯು ಸೂರ್ಯನಿಗೆ ಸಮಾನವಾಗಿ ಇದೆ, ಹಾಗೆ ಸೂರ್ಯನಂತೆ ಹೊಳೆಯುವಂಥದ್ದು ಅಂತ ಹೇಳಲಾಗುತ್ತೆ. ಹಾಗೆ ಬೇರೆ ಯಾವುದೇ ದೇವದೇವತೆಗಳು ಕೂಡ ಈ kushmanda ದೇವಿಯ ತೇಜಸ್ಸು ಹಾಗೆ ಪ್ರಭಾವಕ್ಕೆ ಸರಿಕಟ್ಟಲಾರರು ಅಂತ ಕೂಡ ಹೇಳಲಾಗುತ್ತೆ. kushmanda ದೇವಿಯ ತೇಜಸ್ಸು ಮತ್ತು ಪ್ರಕಾಶದಿಂದಲೇ ಹತ್ತು ದಿಕ್ಕುಗಳು ಕೂಡ ಪ್ರಕಾಶಿತವಾಗಿದೆ. ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ವಸ್ತುಗಳಲ್ಲಿ, ಪ್ರಾಣಿಗಳಲ್ಲಿ ಇರುವಂತಹ ತೇಜಸ್ಸು ಕೂಡ ಈ kushmanda ದೇವಿಯ ಒಂದು ಛಾಯೆಯಾಗಿದೆ.
ಇದು kushmanda ದೇವಿಯ ಬಗ್ಗೆ ತಿಳಿಸಿದಂಥ ಮಾಹಿತಿ ಹಾಗೆ ಮಹತ್ವವಾಗಿದ್ದು, ಹಾಗಾಗಿ ನಾಳೆ ದಿನ ಈ ಎಲ್ಲ ಒಂದು ದೋಷಗಳು ಕೂಡ ನಿವಾರಣೆ ಆಗಬೇಕು. ಹಾಗೆ ಸಂಪೂರ್ಣವಾಗಿ ಸೂರ್ಯದೇವರ ಅನುಗ್ರಹ ಅಂದರೆ ಪಿತೃಗಳ ಒಂದು ಅನುಗ್ರಹನೂ ಕೂಡ ಆಗಬೇಕು. ಹಾಗೆ ಗರ್ಭದ ದೋಷಗಳು ಕೂಡ ನಿವಾರಣೆಯಾಗಿ ಮನೆಯಲ್ಲಿ ಸಮೃದ್ಧಿ, ಯಶಸ್ಸು, ಮಕ್ಕಳು ಎಲ್ಲವೂ ಕೂಡ ಲಭಿಸಬೇಕು ಅಂತಿದ್ರೆ ತಾಯಿ kushmanda ತಾಯಿಯ ಆರಾಧನೆಯನ್ನು ಮಾಡಿ. ನಿಮಗೆ ಒಂದು ಸರಳವಾಗಿ ಯಾವ ಮಂತ್ರಗಳಾಗತ್ತೆ, ಸ್ತೋತ್ರಗಳಾಗತ್ತೆ ನಾಳೆ ದಿನ ದೇವಿಗೆ ಹೇಳಿ ತಪ್ಪದೆ ಕುಂಕುಮಾರ್ಚನೆಯನ್ನು ಸಂಜೆ ಹೊತ್ತು ಮಾಡಿದ್ರೆ ಬಹಳ ಶ್ರೇಷ್ಠ. ಸಾಧ್ಯವಾದಷ್ಟು ಮಾಡಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.